ಸ್ನೇಹಿತರೆ, ಮೋದಿ ಸರ್ಕಾರದ ಕಡೆಯಿಂದ good news, good news, good news. ನಿಮ್ಮ ಹತ್ರ ಕೇವಲ ಆಧಾರ್ ಕಾರ್ಡ್ ಹಾಗೂ ರೇಷನ್ ಕಾರ್ಡ್ ಇದ್ರೆ ಸಾಕು, ನಿಮಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ದೇಶದ ಜನರಿಗಾಗಿ ಮೋದಿ ಸರ್ಕಾರ ಒಂದು ಸ್ಕೀಮ್ ಅನ್ನ ಜಾರಿಗೆ ತಂದಿದೆ. ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣವನ್ನ ಜಮಾ ಮಾಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಇದ್ರೆ ಸಾಕು ಅಂತವ್ರು ಈ ಒಂದು ಮಾಹಿತಿಯನ್ನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡ್ಲೇಬೇಕು. ಯಾಕಂದ್ರೆ ಮಧ್ಯದಲ್ಲಿ ನೀವು ಸ್ಕಿಪ್ ಮಾಡಿದ್ರೆ ಇದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ ನಿಮ್ಗೆ ಗೊತ್ತಾಗಲ್ಲ. ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಅಂಗವಿಕಲರಾಗಿರ್ಬೋದು, ಮತ್ತೆ ವಯಸ್ಸಾದಂತರಾಗಿರ್ಬೋದು, ಪ್ರತಿಯೊಬ್ರು ಹಣವನ್ನ ಪಡಿಬೋದು ಮೋದಿ ಸರ್ಕಾರದ ಹೊಸ ಸ್ಕೀಮ್ ಮುಖಾಂತರ. ಸೊ ಹಾಗಾದ್ರೆ ಬನ್ನಿ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನೋಡೋಣ. ರೇಷನ್ ಕಾರ್ಡ್ ಹಾಗೂ ಆಧಾರ್ ಕಾರ್ಡ್ ಇದ್ದಂತವ್ರು ಈ ಒಂದು ಮಾಹಿತಿಯನ್ನ ತಪ್ಪದೆ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಜೊತೆಗೆ ಪ್ರತಿಯೊಬ್ಬರಿಗೂ ಈ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಮಾಡಿ. ಸ್ನೇಹಿತರೆ, ಕೇಂದ್ರ ಸರ್ಕಾರ ಏನಿದೆ ಲೋಕಸಭಾ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು, ಏನು ರಾಜ್ಯ ಸರ್ಕಾರ ಕೂಡ ಐದು ಗ್ಯಾರಂಟಿಗಳನ್ನ ಜಾರಿಗೆ ತಂದಿದೆ, ಅದನ್ನ ಗಮನದಲ್ಲಿಟ್ಟುಕೊಂಡು ಕೇಂದ್ರ ಸರ್ಕಾರ ಕೂಡ ಈಗ ದೇಶದ ಜನರ ಮನವನ್ನ ಒಲಿಸೋದಕ್ಕೆ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದೆ. ನೇರವಾಗಿ ಅವರ ಖಾತೆಗಳಿಗೆ, ಜನರ ಖಾತೆಗಳಿಗೆ ಹಣವನ್ನ ಜಮಾ ಮಾಡುವಂತ ಯೋಜನೆ ಇದು. ಹಾಗಾದ್ರೆ ಬನ್ನಿ ಇದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ರಿ. ವಿಡಿಯೋನ ನೋಡೋದಕ್ಕಿಂತ ಒಂದು ರಿಕ್ವೆಸ್ಟ್ ಮುಂಚೆ, ಅಂದ್ರೆ ವಿಡಿಯೋನ ನೋಡ್ತಿರುವಂತವ್ರು ಪ್ರತಿಯೊಬ್ರು ಲೈಕ್ ಮಾಡಿ, ಯಾಕಂದ್ರೆ ಪ್ರೋತ್ಸಾಹ ನೀಡಿ. ಇನ್ನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ತಿಳ್ಕೊಳ್ಳಿ, ಆ ಒಂದು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಬೆಲ್ ಐಕನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಕೇಂದ್ರ ಸರ್ಕಾರ ಅಂದ್ರೆ ಮೋದಿ ಸರ್ಕಾರದ ಹೊಸ ಯೋಜನೆ ಯಾವುದು, ಇದ್ರ ಮುಖಾಂತರ ಹಣವನ್ನ ನೀವು ಪಡೆದುಕೊಳ್ಳೋದು ಹೇಗೆ, ಏನಿದು ಕಂಪ್ಲೀಟ್ ಆದಂತ ಸ್ಟೋರಿಯನ್ನ ನೋಡೋಣ. ಹೌದು ಸ್ನೇಹಿತರೆ, ಮೋದಿ ಸರ್ಕಾರ ಏನಿದೆ ದೇಶದ ಜನರಿಗೆ ಹಾಗೂ ರಾಜ್ಯದ ಜನರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಕೇವಲ ನಿಮ್ಮ ಹತ್ರ ರೇಷನ್ ಕಾರ್ಡ್ ಹಾಗೂ ಆಧಾರ್ ಕಾರ್ಡ್ ಇದ್ರೆ ಸಾಕು, ಮೋದಿ ಸ್ಕೀಮ್ ಲಿಂದ ನೀವು ಹಣವನ್ನ ಆರಾಮಾಗಿ ಪಡೆದುಕೊಳ್ಬಹುದು. ನಿಮ್ಮದೇ ಆದಂತ ಒಂದು ಆರ್ಥಿಕ ಒಂದು ಜೀವನವನ್ನ, ಒಂದು ಉತ್ತಮವಾದಂತ ಜೀವನವನ್ನ ರೂಪಿಸ್ಕೊಳ್ಬಹುದು. ಹೌದು ಸ್ನೇಹಿತರೆ, ಯಾಕಂದ್ರೆ ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾರ ಕಾರಣದಿಂದಾಗಿ ಮೋದಿ ಸರ್ಕಾರ ಏನಿದೆ ಈ ರೀತಿಯಾದಂತ ಒಂದು ಬಂಪರ್ ಕೊಡುಗೆಯನ್ನ ಕೊಟ್ಟಿರುವಂತದ್ದು. ಸ್ನೇಹಿತರೆ, ಎಲ್ಲರೂ ಪ್ರತಿಯೊಬ್ರು ಮಹಿಳೆಯರು, ವಯಸ್ಸಾದಂತರಾಗಿರ್ಬೋದು, ಪುರುಷರಾಗಿರ್ಬೋದು, ಅಂಗವಿಕಲರಾಗಿರ್ಬೋದು, ಪ್ರತಿಯೊಬ್ರು ಎಲ್ಲಾ ಕೆಟಗರಿಯ ಜನ, ಎಂತ ಜನಾಂಗದವರೇ ಅರ್ಜಿ ಸಲ್ಲಿಸ್ಬೇಕಂತ ಏನಿಲ್ಲ, ಪ್ರತಿಯೊಂದು ಜನಾಂಗದವರು ಅರ್ಜಿಯನ್ನ ಸಲ್ಲಿಸಿ ಈ ಒಂದು ಹಣವನ್ನ ಪಡೆದುಕೊಳ್ಬಹುದು. ಹಾಗಾದ್ರೆ ಈ ಒಂದು ಮೋದಿ ಸರ್ಕಾರದ ಸ್ಕೀಮ್ ಏನಿದೆ, ಕೇವಲ ಹದಿನೆಂಟು ವರ್ಷ ತುಂಬಿದ್ರೆ ಸಾಕು, ಹದಿನೆಂಟು ವರ್ಷ ತುಂಬಿರ್ಬೇಕು ಮತ್ತೆ ಅರವತ್ತು ವರ್ಷದ ಒಳಗಡೆ ಇದ್ರೆ ಸಾಕು, ನೀವು ಈ ಸ್ಕೀಮ್ ನ ಒಂದು ಬೆನಿಫಿಟ್ ಅನ್ನ ಪಡಿಬಹುದು. ಈ ಸ್ಕೀಮ್ ನ ಬೆನಿಫಿಟ್ ಏನಪ್ಪಾ ಅಂತಂದ್ರೆ, ನಿಮಗೆ ಮೊದಲಿಗೆ ನಿಮಗೆ ಏನು ಒಂದು ಲಕ್ಷ ರೂಪಾಯಿ ಹಣವನ್ನ ಯಾವುದೇ ಬಡ್ಡಿ ಇಲ್ದೇನೆ ಕೊಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಮೊದಲನೇ ಒಂದು ಬೆನಿಫಿಟ್ ಈ ಸ್ಕೀಮ್ ಮುಖಾಂತರ.
ಎರಡನೇ ಬೆನಿಫಿಟ್ ಏನಪ್ಪಾ ಅಂತಂದ್ರೆ ಹದಿನೈದು ಸಾವಿರ ರೂಪಾಯಿ ಹಣವನ್ನ ನಿಮ್ಮ ಉಚಿತವಾಗಿ ನಿಮ್ಮ ಅಕೌಂಟ್ಗೆ ಹಾಕ್ತಾ ಇದ್ದಾರೆ. ಇನ್ನು ಮೂರನೇ ಒಂದು ಬೆನಿಫಿಟ್ ಏನಪ್ಪಾ ಸ್ಕೀಮ್ ಇಂದಪ್ಪ ಅಂತಂದ್ರೆ, ನಿಮಗೆ ಇನ್ನೂ ಹೆಚ್ಚಿನ ಹಣ ಬೇಕಪ್ಪ ಅಂತಂದ್ರೆ ಮೂರು ಲಕ್ಷ ರೂಪಾಯಿ ಹಣವನ್ನ ಕೊಡ್ತಾರೆ ಕೇವಲ ಕಡಿಮೆ ಬಡ್ಡಿ ದರದಲ್ಲಿ. ಹಾಗಾದ್ರೆ ಈ ಸ್ಕೀಮ್ ಯಾವ್ದಪ್ಪ ಅಂತಂದ್ರೆ ಕೇಂದ್ರ ಸರ್ಕಾರ ಅಂದ್ರೆ ಮೋದಿ ಸರ್ಕಾರ ಜಾರಿಗೆ ತಂದಿರುವಂತ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ. ಹೌದು ಸ್ನೇಹಿತರೆ, ಈ ಸ್ಕೀಮ್ ಮುಖಾಂತರ ಪ್ರತಿಯೊಬ್ಬರ ಖಾತೆಗೆ ಹಣವನ್ನ ಜಮಾ ಮಾಡ್ತಾ ಇದ್ದಾರೆ. ಹದಿನೈದು ಸಾವಿರ ರೂಪಾಯಿ ಸಂಪೂರ್ಣವಾಗಿ ಉಚಿತ ಬರುತ್ತೆ. ಇನ್ನು ಉಳಿದಂತದ್ದು ಒಂದು ಲಕ್ಷ ರೂಪಾಯಿ ಹಣ ಬಡ್ಡಿ ಇಲ್ದಾನೆ ಕೊಡ್ತಾರೆ. ಆಮೇಲೆ ಹೆಚ್ಚಿನ ಹಣ ಬೇಕಂದ್ರೆ ಸ್ವಲ್ಪ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಹಣವನ್ನ ಕೊಡ್ತಾ ಇದ್ದಾರೆ. ಈ ಒಂದು ಹಣವನ್ನ ಯಾಕೆ ಈ ಸ್ಕೀಮ್ ಅನ್ನ ಜಾರಿಗೆ ತರಲಾಗಿದೆಯಪ್ಪ ಅಂತಂದ್ರೆ, ಪ್ರತಿಯೊಬ್ರು ತಮ್ಮ ಕಾಲ ಮೇಲೆ ನಿಂತ್ಕೊಳ್ಬೇಕು, ತಮ್ಮದೇ ಆದಂತ ಒಂದು ವ್ಯಾವ ವ್ಯಾಪಾರವನ್ನ ಮಾಡ್ಬೇಕು, ತಮ್ಮದೇ ಆದಂತ ಬಿಸ್ನೆಸ್ ಅನ್ನ ಮಾಡಿಕೊಳ್ಬೇಕು, ಜೀವನ ರೂಪಿಸ್ಕೊಳ್ಬೇಕಂತೇಳಿ ಈ ಒಂದು ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಮಹಿಳೆಯರು ಎಲ್ಲರೂ ಪ್ರತಿಯೊಬ್ರು ಅರ್ಜಿಯನ್ನ ಸಲ್ಲಿಸಬಹುದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ. ಇದಕ್ಕೆ ಡಾಕ್ಯುಮೆಂಟ್ಗಳು ಏನೇನ್ ಬೇಕಪ್ಪ ಅಂತಂದ್ರೆ simple ration card, Aadhaar card, bank passbook, ನಿಮ್ಮ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಒಂದು ಮೂರು ಪಾಸ್ಪೋರ್ಟ್ ಸೈಜ್ ಫೋಟೋ, ಇಷ್ಟಿದ್ರೆ ಸಾಕು, ನೀವು ಈ ಸ್ಕೀಮ್ಗೆ ಅರ್ಧ ಆರಾಮಾಗಿ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಾದ್ರೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಹೇಳೋದಾಯ್ತಪ್ಪ ಅಂತಂದ್ರೆ ಈ ತಿಂಗಳ ಜನವರಿ ತಿಂಗಳ ಫುಲ್ ಇದೆ. ನೀವು ಅಷ್ಟರೊಳಗಾಗಿ ಅರ್ಜಿಯನ್ನ ಸಲ್ಲಿಸಿದ್ರೆ ನಿಮಗೆ ವಿತಿನ್ ಸ್ವಲ್ಪ ದಿನಗಳಲ್ಲೇ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಹಾಗಾದ್ರೆ ಅರ್ಜಿಯಲ್ಲಿ ಸಲ್ಲಿಸೋದಪ್ಪ ಅಂತಂದ್ರೆ ನಿಮ್ಮ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಮತ್ತೆ ಬಾಪೂಜಿ ಸೇವಾ ಕೇಂದ್ರಗಳು, ಸಿ ಎಸ್ ಸಿ ಸೆಂಟರ್ಗಳು, ಅಲ್ಲೆಲ್ಲ ನೀವು ಈ ಸ್ಕೀಮ್ಗೆ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಾದ್ರೆ ತಡ ಮಾಡೋದ್ ಬೇಡ, ಕೂಡ್ಲೆ ನೀವು ಇನ್ನೂ ಅರ್ಜಿಯನ್ನ ಸಲ್ಲಿಸಿಲ್ಲ ಅಂದ್ರೆ ಪ್ರಧಾನ ಮಂತ್ರಿ ವಿಶ್ವಕರ್ಮ ಯೋಜನೆಗೆ ಕೂಡ್ಲೆ ಹೋಗಿ ಅರ್ಜಿಯನ್ನ ಸಲ್ಲಿಸಿ ಇದರ ಒಂದು ಬೆನಿಫಿಟ್ ಅನ್ನ ಪಡೆದುಕೊಳ್ಳಿ.